ಹಂಗಾರಣ ಗ್ಯಾರಂಟಿ ನೀನ್ ಹೇಳ್ದಂಗೆ ಈ ಚುನಾವಣಾ ಆಯೋಗದವ್ರು ಸರಿ ಇಲ್ಲ ಕಾರಣ, ಕರೆಕ್ಟ್ ಕಾರಣ, ಅದಕ್ಕೆ ಹಿಂಗೆಲ್ಲ ಆಗ್ತಿರೋದ್ ಕಾರಣ.
ಬಿ ಎಸ್ ಎನ್ ಎಲ್ ಮಕಡೆ ಆಯ್ತು, ಅದ್ ಮೇಲಾತು, ಇದ್ ಕೆಳಗಾತು, ಇದೆಲ್ಲ ವ್ಯವಸ್ಥೆ ಬದಲಾಗಬೇಕು ಬಿಡ್ರಿ, ಇದ್ ನನ್ ಕೈಯಿಂದ ಆಗಲ್ಲ. ಸತ್ತೋಗಿರೋ ಎಣ ಓರಕ್ಕೂ ನಾಲ್ಕು ಜನ ಬೇಕು. ಆ ಅಂತದ್ರಲ್ಲಿ ಈ ಸತ್ತೋಗಿತ್ತಿ ಅನ್ನೋ ಸಮಾಜನ ಬಡ್ದು ಬಡ್ದು ಎದಳಲೆ ಎದಳಲೆ ಅಂತ ಹೇಳಕ್ಕೆ ಉಪೇಂದ್ರ ಒಬ್ಬ ಸಾಕ? ಈ ಪ್ರಜಾಕೀಯರು ಇದಾರಲ್ಲ ಇವರು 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 ಈ ಪ್ರಜಾಕೀಯರು ಇವ್ರೇನ್ ಕಮ್ಮಿ ಅಂತ ತಿಳ್ಕೊಂಬೇಡ ಇವ್ರು. ಇವ್ರನ್ನೆಲ್ಲಾರು ಏನಾರು ಕರ್ಕೊಂಡೋಗಿ ಆ ಟೈಮಲ್ಲಿ ಸ್ವತಂತ್ರ ಹೋರಾಟ ಮಾಡೋ ಟೈಮಲ್ಲಿ ನಿಲ್ಸಿದ್ರೆ ಬ್ರಿಟಿಷ್ ಎದುರಿಗೆ ಒಂದು ಬುಲೆಟ್ ಹೊಡೆದಿದ್ರೆ ಇವರೆಲ್ಲ ಪಚ್ಚಂ ಪರಡಿ ಆಗ್ಬಿಡೋರು.
ಚೂರ ಏನಾರು ವ್ಯಾನ್ ನಲ್ಲಿ ಇಟ್ಕೊಂಡು ಕೈ ಬೀಸಿರೆ ಆ ಫ್ಯಾನ್ಸ್ ಅವರೆಲ್ಲರೂ ನೋಡಿ ಅವ್ರನ್ನ ವೋಟ್ ಹಾಕ್ತಾರೆ, ಆ ಜನ ಬರ್ತಾರೆ, ಒಂದ್ ಮಾಪ್ ಕ್ರಿಯೇಟ್ ಆಕಿತಿ. ಅಲ್ಲ ಉಪೇಂದ್ರ ಏನ್ ಗೊತ್ತಾಗಲ್ವ ಅಂತ.
ವೆಜ್ ಉಂಡ್ರೆ ಇಷ್ಟು, ನಾನ್ ವೆಜ್ ಉಂಡ್ರೆ ಇಷ್ಟು, ಜ್ಯೂಸ್ ಕುಡಿದ್ರೆ ಇಷ್ಟು, ಹಿಂಗೆಲ್ಲಾ ಮಾಡ್ಕೊಂಡು ಇದಕ್ಕೆಲ್ಲಾ ಬಿಲ್ ಹಂಚ್ಕೊಂಡು ಆ ವ್ಯಕ್ತಿ ಏನೋ ಬದಲಾವಣೆ ಮಾಡೋಣ ಅಂತ ಬಂದು ಇಷ್ಟೆಲ್ಲಾ ದುಡ್ಡು ಖರ್ಚು ಮಾಡಿ ಅವ್ನು ನಿಜವಾಗಿ ಕೂಡ ಭ್ರಷ್ಟನಾಗ್ದಂಗೆ ಇರ್ತಾನೆ ಅಂತ ಅನ್ಕೊಂಡಿದೀರಾ?
ಹೋ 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 ನಮಸ್ಕಾರ ಕಣ್ರಣ.
ನಮಸ್ಕಾರ ನಮಸ್ಕಾರ, ಹೆಂಗಿದ್ದೀರಾ? ಆರಾಮಾಗಿದ್ದೀರಾ? ಓ ಆರಾಮಾಗಿದ್ದೀಯಾ ಬಿಡು. ಅಲ್ಲ, ಏನ್ ಸಮಾಚಾರ, ಎಲೆಕ್ಷನ್ ಜೋರಾ?
ನಮ್ದೆಂತದನ ಎಲೆಕ್ಷನ್? ಅಯ್ಯೋ ಅಲ್ಲ, ಆದ್ರೂ ಒಂದ್ ಮಾತು ಹೇಳ್ತೀನಿ ಕೇಳಿಸ್ಕ. ರಾಜಕೀಯದವರೆಲ್ಲ ಹೆಂಗ್ ಹೆಂಗೆಲ್ಲ ಜಿಗಿ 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 ಎಲೆಕ್ಷನ್ ಮಾಡ್ತಾರೆ. ಏ ನಿಮ್ ಉಪೇಂದ್ರ ಬರಲ್ ಬಿಡಪ್ಪ. ಆದ್ರು ನಿಮ್ ಉಪೇಂದ್ರ ಏನಂತ ಅಲ್ಲ ಮರೆಯ, ವೈಗೆ ತಲೆ ಐತೆ. ಎಂತೆಂತರೋ ಬಂದು ಇವತ್ತು ಫಿಲಂ ಆರ್ಟಿಸ್ಟ್ಗಳನ್ನೆಲ್ಲ ಕರ್ಕೊಂಬಂದು ನನ್ನ ಸ್ನೇಹಿತ ನನ್ನ ಫ್ರೆಂಡು ಅಂತೆಲ್ಲ ಕರ್ಕೊಂಬಂದು ರ್ಯಾಲಿ ಸಮಾರಂಭ ಮಾಡ್ತಾರೆ. ಅಲ್ಲಪ್ಪ, ನಿಮ್ಮ ಯಾರವ್ರು ಪ್ರಜಾಕೀಯ ಕ್ಯಾಂಡಿಡೇಟ್ಗಳಿಗೆ ಅವ್ರವ್ರ ಊರುಗಳಿಗೆ ಉಪೇಂದ್ರ ಬರ್ಬೇಕ ಬೇಡವಾ? ಬಂದ್ ಒಂಚೂರ ಏನಾರು ವ್ಯಾನ್ ನಲ್ಲಿ ಇಟ್ಕೊಂಡು ಕೈ ಬೀಸಿರೆ ಆ ಫ್ಯಾನ್ಸ್ ಅವರೆಲ್ಲರೂ ನೋಡಿ ಅವ್ರನ್ನ ವೋಟ್ ಹಾಕ್ತಾರೆ, ಆ ಜನ ಬರ್ತಾರೆ, ಒಂದ್ ಮಾಪ್ ಕ್ರಿಯೇಟ್ ಆಕಿತಿ. ಅಲ್ಲ ಉಪೇಂದ್ರ ಏನ್ ಗೊತ್ತಾಗಲ್ವ ಅಂತ. ಅಯ್ಯಯ್ಯಯ್ಯೋ,
ಏನಂದೇಣ, ಉಪೇಂದ್ರಗೆ ಗೊತ್ತಾಗಲ್ಲ ಅಂತಲೇ? ಹ್ಮ್, ಉಪೇಂದ್ರ ಗೊತ್ತಾಗಲ್ಲ, ಗೊತ್ತಿರ್ಲಿಕ್ಕೆ ಇಷ್ಟೆಲ್ಲ ಮಾಡಿರೋದು. ನೀವೆಲ್ಲ ಗೊತ್ತಿರೋರಲ್ಲಪ್ಪ ಬಾರಿ.
ಏನಣ್ಣ ನೀನು ನಮ್ ಬಗ್ಗೆ ಎಲ್ಲ ಬತ್ ಮಾತಾಡ್ತಿದೀಯಾ?
ಅಲ್ಲ, ಸುಮ್ನೆ ಕೇಳ್ತೀನಿ, ತಪ್ಪು ತಿಳ್ಕೊಂಬೇಡ. ನಿನಗೆ ನಮ್ಮಲ್ಲಿ ಚುನಾವಣಾ ಆಯೋಗ ಅಂತಿದೆ ಗೊತ್ತಾ?
ಹ್ಞೂ ಗೊತ್ತು, ಚುನಾವಣಾ ಆಯೋಗ ಗೊತ್ತು.
ಅಲ್ಲಿ ಖರ್ಚು ವೆಚ್ಚಗಳನ್ನು ಬರಿಬೇಕು ಗೊತ್ತಾ?
ಹ್ಞೂ ಗೊತ್ತು. ಏನ್ ಸಿಮೆಂಟ್ ಖರ್ಚಾಗೋದು? ಏನೋ ಮಾಡ್ತಿದ್ವಪ್ಪ, ಸಣ್ಣ ಪುಟ್ಟದೆಲ್ಲ ಮಾಡ್ತಾ ಇದ್ರು ಅವ್ರ ಪಕ್ಷದ ಕ್ಯಾಂಡಿಡೇಟ್ಗಳು ಅವರೆಲ್ಲ ಮಾಡ್ತಾ ಇದ್ರು.
ಏನೋ ಸಣ್ಣ ಪುಟ್ಟದ ಅಲ್ಲ ಕಣ್ರಯ್ಯ, ಆ ಉಪೇಂದ್ರ ಸಭೆ ಸಮಾರಂಭಕ್ಕೆ ಬಂದ್ರೆ ಏನೆಲ್ಲ ಹಾಕಿತಿ ಅಂತ ಏನಾರು ಅರಿವೈತೆ ನಿಮಗೆ?
ಏನಾಗಿತ್ತಿ? ಓ ಏನು ಆಗಲ್ಲ. ಯಾಕೆ ಬೇರೆಯವರೆಲ್ಲ ಮಾಡ್ತಿಲ್ವೋ?
ಲೇ, ಬೇರೆಯವ್ರದ್ದು ಬಿಟ್ಟಾಕು, ಈ ಪ್ರಜಾಕೀಯರಿಗೆ ಎಷ್ಟು ನೋವು ಹಾಕಿತಿ, ಎಷ್ಟು ತೊಂದರೆ ಹಾಕಿತಿ ಅಂತ ಏನಾರು ಗೊತ್ತಾಯ್ತಾ? ಆ ಕ್ಯಾಂಡಿಡೇಟ್ಗೆ ಎಷ್ಟು ತೊಂದರೆ ಹಾಕಿತಿ ಅಂತ ಗೊತ್ತಾಯ್ತಾ?
ಏನಪ್ಪ ತೊಂದ್ರೆ?
ಏನಿಲ್ಲ, ಸುಮ್ಮನೆ ಲೆಕ್ಕ ಹೇಳ್ತೀನಿ ಕೇಳಿಸ್ಕ. ಒಂದು ವ್ಯಾನ್ ಬಾಡಿಗೆಗೆ ತಗೊಂಡೆ, ಅವ್ರು ಬರೋ ಅಂತ ವ್ಯಾನ್ ಅನ್ನ ಸಭೆ ಸಮಾರಂಭಗಳನ್ನ ಮಾಡ್ತೀನಿ ಅಂದ್ರೆ ಒಂದು ಇಲ್ಲ ಎರಡು ವ್ಯಾನ್ ತಗೊಂಡು ನಿನ್ ಕರಪತ್ರಗಳನ್ನ ತಗೊಂಡು ಹಂಚುತೀನಿ ಅಂದ್ರೆ ಕರಪತ್ರದ ದುಡ್ಡು ಹೋತು, ವ್ಯಾನಿಗೆ ದುಡ್ಡು ಹೋತು, ಮೈಕಿಗೆ ಅಡ್ವರ್ಟೈಸ್ಮೆಂಟಿಗೆ ದುಡ್ಡು ಹೋತು, ಅವ್ರು ಬರ್ತಾರೆ ಅಂದ್ರೆ ಸ್ಟಾರ್ ಪ್ರಚಾರಕರು ಅಂತೇಳಿ ಅದಕ್ಕೊಂದಿಷ್ಟು ದುಡ್ಡು ಹೋತು. ಆ ಮತ್ತೆ ಅದ್ರಿಂದಗಡೆ ಯಾರ್ಯಾರು ಐದ್ ಜನ ಇರ್ತಾರೋ ಅವ್ರಿಗೆಲ್ಲಾನು ಕೂಡ ಜೈ ಅಂದ್ರು, ಅಥವಾ ಹತ್ತು ಜನ ಜೈ ಅಂದ್ರು ಅಂದ್ರೆ ಇಪ್ಪತ್ತು ಜನ ಜೈ ಅಂದ್ರು ಅಂದ್ರೆ ಆ ತಲೆ ಮೇಲೆಲ್ಲ ದುಡ್ಡು ಹೋತು. ಮತ್ತೆ ಅವರು ವೆಜ್ ಉಂಡ್ರೆ ಇಷ್ಟು, ನಾನ್ ವೆಜ್ ಉಂಡ್ರೆ ಇಷ್ಟು, ಜ್ಯೂಸ್ ಕುಡಿದ್ರೆ ಇಷ್ಟು, ಹಿಂಗೆಲ್ಲಾ ಮಾಡ್ಕೊಂಡು ಇದಕ್ಕೆಲ್ಲಾ ಬಿಲ್ ಹಂಚ್ಕೊಂಡು ಆ ವ್ಯಕ್ತಿ ಏನೋ ಬದಲಾವಣೆ ಮಾಡೋಣ ಅಂತ ಬಂದು ಇಷ್ಟೆಲ್ಲಾ ದುಡ್ಡು ಖರ್ಚು ಮಾಡಿ ಅವ್ನು ನಿಜವಾಗಿ ಕೂಡ ಭ್ರಷ್ಟನಾಗ್ದಂಗೆ ಇರ್ತಾನೆ ಅಂತ ಅನ್ಕೊಂಡಿದೀರಾ? ಆಗ್ಲೇಬೇಕು. ಆ ಭ್ರಷ್ಟತೆ ಇಲ್ಲಿಂದಾನೇ ನಿರ್ಮೂಲನೆ ಆಗ್ಲಿ ಅಂತೇಳಿ ಉಪೇಂದ್ರ ಕರೆಕ್ಟ್ ಆಗಿ ಪಕ್ಷದಲ್ಲಿ ಸಭೆ ಮಾಡಲ್ಲ, ಸಮಾರಂಭ ಮಾಡಲ್ಲ. ನೋಡ್ರಿ, ಇದು ಬಾಯಿಂದ ಕಿವಿಗೆ ಹೋಗ್ಬೇಕು, ಕಿವಿಯಿಂದ ಬಾಯಿಗೆ ಹೋಗ್ಬೇಕು, ಇಲ್ಲ ಮೊಬೈಲ್ ಇಂದ ಮೊಬೈಲ್ ಸ್ಪೀಕರ್ ಇಂದನ ಇನ್ನೊಬ್ರು ಮೊಬೈಲ್ಗೆ ಹೋಗ್ಬೇಕು, ಮೊಬೈಲ್ ಇಂದ ಕಿವಿಗೆ ಹೋಗ್ಬೇಕು, ಕಿವಿಯಿಂದ ಇನ್ನೊಬ್ರು ನೋಡ್ಬೇಕು, ನೋಡಿ ಇದನ್ನ ತಿಳ್ಕೊಬೇಕು ಅಂತಲೇ ಹೇಳ್ತಿರೋದು. ಟೆಕ್ನಾಲಜಿ ಬಳಸ್ಕೊಳ್ರಿ ಅಂತ ಅವಯ್ಯ ಹೇಳ್ತಾವನೆ. ಆದ್ರೆ ನೀವುಗಳು ಇನ್ನೂ ಉಪೇಂದ್ರ ಬರ್ಲಿಲ್ಲ ನಮ್ಮೂರ್ ಕಡೆಗೆ, ಬಂದಿದ್ರೆ ಸೆಲ್ಫಿ ಹೊಡ್ಕೊಂಬೋದಾಯ್ತು, ಹಿಂಗೇ ಆಡ್ತಿರಲ್ರೋ. ಅಯ್ಯಯ್ಯಯ್ಯೋ.
ಅಲ್ಲ ಅಲ್ಲಣ್ಣ, ನೀನ್ ಹೇಳೋದು ಒಂಚೂರು ಎಲ್ಲ ಕರೆಕ್ಟ್ ಐತಿ. ಹಂಗಂದ್ರೆ ಉಪೇಂದ್ರ ಸರಿ ಇದಾರೆ ಅಂತೀಯ?
ಅಲ್ಲ, ನೀವು ನೀವೇನಾರು ಅನ್ಕೊಳ್ರಪ್ಪ, ಉಪೇಂದ್ರ ಏನು ಎತ್ತ ಅಂತ ನಮಗೆ ಗೊತ್ತಾಗ್ಬಿಡಿತಿ.
ಹಂಗಾರಣ ಗ್ಯಾರಂಟಿ ನೀನ್ ಹೇಳ್ದಂಗೆ ಈ ಚುನಾವಣಾ ಆಯೋಗದವ್ರು ಸರಿ ಇಲ್ಲ ಕಾರಣ, ಕರೆಕ್ಟ್ ಕಾರಣ, ಅದಕ್ಕೆ ಹಿಂಗೆಲ್ಲ ಆಗ್ತಿರೋದ್ ಕಾರಣ.
ಲೇ ಮುಟ್ಟಾಳ, ಚುನಾವಣಾ ಆಯೋಗದವರು ಅವ್ರ ಕೆಲಸ ಅವ್ರು ಮಾಡ್ತಾವ್ರೆ. ಅವ್ರಂಗೆ ಲೆಕ್ಕ ಬುಕ್ಕ ಇಟ್ಟಿದ್ದಿದ್ರೆ ನಮ್ ಸರ್ಕಾರದವರು ಇಟತ್ತಿಗೆ ಏನು ಪ್ರಜಾಕೀಯನ ಸಿಸ್ಟಮೇ ಬೇಕಾಗಿರ್ಲಿಲ್ಲ. ಅಷ್ಟ್ ಚೆನ್ನಾಗಿ ಲೆಕ್ಕ ಬುಕ್ಕ ಕೊಟ್ಟಿದ್ರೆ ನಮ್ ದುಡ್ಡು ನಮ್ ತೆರಿಗೆ ಎಲ್ಲ ಸಿಕ್ಬಿಡೋದು. ಅವ್ರ ಕೆಲಸ ಅವ್ರು ಮಾಡ್ತಾವ್ರೋ ನಿಯತ್ತಾಗೆ. ಇನ್ನು ಹೇಳ್ಬೇಕು ಅಂದ್ರೆ ಯಾರು ಚುನಾವಣೆಯಲ್ಲಿ ಖರ್ಚೇ ಮಾಡ್ಬೇಡ್ರಿ, ಎಲ್ರು ಏಕ ನಿಂತ್ಕೊಳ್ರಪ್ಪ, ಹಿಂಗೆ ಏಕ ಎಲ್ರು ನಿಂತ್ಕೊಳ್ರಿ, ನಮ್ ದೂರದರ್ಶನ ಚಂದನೋ ಏನೋ ಐತಿ ಅದ್ರ ಅಡ್ವರ್ಟೈಸ್ಮೆಂಟ್ ಕೊಡ್ತೀನಿ ಅಂತಂದಿದ್ರೆ ಇನ್ನೂ ಬೊಂಬಾಟಾಗಿರ್ತಿತ್ತು. ಆದ್ರೆ ಏನ್ ಮಾಡೋದು, ಅದು ನೀವೆಲ್ಲ ಬಯಸ್ಬೇಕು. ನೀವೆಲ್ಲ ಬಯಸಿದ್ಮೇಲೆ ಅದೆಲ್ಲ ಆಗೋದು. ನೀವ್ ಬಯಸಕ್ಕೆ ರೆಡಿ ಇಲ್ಲ. ನೀವಿನ್ನು ಸಭೆ ಸಮಾರಂಭ ಹೆಲಿಕಾಪ್ಟ್ರು ಇಲ್ಲೇ ಇದೀರಾ.
ಆ ಅಣ್ಣ, ನೀನ್ ಹೇಳ್ತಿರೋದ್ ನೋಡಿದ್ರೆ ಹಂಗಾರೆ ಈ ಜನ ಸರಿ ಇಲ್ಲ ಅಲ್ಲಣ್ಣ, ಈ ಜನ ಸರಿ ಇಲ್ಲ ಅಲ್ಲಣ್ಣ. ಈ ಜನಗಳು ಬಡ್ಡೆದವಕ್ಕೆ ಅಮೆರಿಕದಾಗ ಆಗಿದ್ದೆಲ್ಲ ಗೊತ್ತಾಕಿತಿ, ಇಂಡಿಯಾದಾಗ ಆಗಿದ್ದು ಗೊತ್ತಾಗಲ್ವಾ, ಕರ್ನಾಟಕದಾಗ ಆಗಿದ್ದು ಗೊತ್ತಾಗಲ್ವಾ?
ಲೇ ಎಲ್ಲಲೇ ಗೊತ್ತಾಕಿತಿ. ಅಲ್ಲ, ಒಂದ್ ಸಣ್ಣ ಕ್ಯಾಲ್ಕುಲೇಷನ್ ಹೇಳ್ತೀನಿ ಕೇಳಿಸ್ಕ ಇಲ್ಲಿ. ಈ ಸುಭಾಷ್ ಚಂದ್ರ ಬೋಸು, ಭಗತ್ ಸಿಂಗು, ಸುಮಾರು ಜನ ಸ್ವಾತಂತ್ರ್ಯ ಹೋರಾಟ ಮಾಡಿದಾರಲ್ಲ ಇದ್ರಲ್ಲ, ಆ ತಳಿಗಳು ಮಿಸ್ ಆಗ್ಬಿಟ್ಟಿದಾವ ಕಣಲ್ಲಿ. ಈಗ ಆ ತಳಿಗಳೆಲ್ಲನ ಕುಲಾಂತರಿಯಾಗಿ ಆ ಏನಂತಾರೆ ಅವಕ್ಕೆ ಕಲಬೆರಕೆ ಆಗ್ಬಿಟ್ಟಿದಾವ ಕಣಲ್ಲಿ. ಈ ಗಟ್ಟಿ ಬೀಜಗಳು ಗಟ್ಟಿ ತಳಿಗಳು ಉಳ್ಕೊಂಡಿಲ್ಲ ಇಲ್ಲಿ. ಇದೇ ಸಮಸ್ಯೆ ಆಗ್ತಿರೋದು. ಈಗ ಇವ್ರನ್ನೆಲ್ಲಾರನ್ನು ಏನಾರು ಕರ್ಕೊಂಡೋಗಿ ಆ ಟೈಮಲ್ಲಿ ಸ್ವತಂತ್ರ ಹೋರಾಟ ಮಾಡೋ ಟೈಮಲ್ಲಿ ನಿಲ್ಸಿದ್ರೆ ಬ್ರಿಟಿಷ್ ಎದುರಿಗೆ ಒಂದು ಬುಲೆಟ್ ಹೊಡೆದಿದ್ರೆ ಇವರೆಲ್ಲ ಪಚ್ಚಂ ಪರುಡಿ ಆಗ್ಬಿಡೋರು. ಇವತ್ತು ನಮ್ಮರೇ ಇದಾರೆ, ನಮ್ ರಾಜಕಾರಣಿಗಳೇ ಇದಾರೆ, ಅದು ಕೈ ಮುಕ್ಕೊಂಡ್ ಬರ್ತಾರೆ. ಅದುವೇ ಅಯ್ಯೋ ಮಹನೀಯರೇ, ಮಹಿಳೆಯರೇ, ಅಕ್ಕ ತಂಗಿಯರೇ ಅನ್ಕೊಂಡ್ ಬರ್ತಾರೆ. ಹಂಗ ಅನ್ಕೊಂಡ್ ಬಂದವರಿಗುವೆ ಅಣ್ಣ ಅಯ್ಯೋ ಆಯ್ತಣ್ಣ ನಿನ್ಗೆ ಓಟ್ ಹಾಕ್ತೀನಿ ಅಂತ ಇವ್ರು ಈ ಕಡೆಯಿಂದ ಕೈ ಮುಗಿತಾರೆ. ಅಂದ್ರೆ ಏನ್ ಮಾಡ್ತೀಯ, ಹೆಂಗ್ ಮಾಡ್ತೀಯ, ಎಲ್ ಮಾಡ್ತೀಯ, ಯಾವಾಗ ಮಾಡ್ತೀಯ ಅಂತ ಕೇಳಲ್ಲ ಅಂದ್ರೆ ಅಲ್ಲ. ಆದ್ರೂ ಬಿಡು ಬಿಡು, ತಳಿಗಳು ಕುಲಾಂತರಿ ಆಗಿದಾವೆ, ಅದೆಲ್ಲ ಇರ್ಲಿ. ಜನ ಸರಿ ಇಲ್ಲ ಅನ್ನೋದಕ್ಕೂ ಒಪ್ಕೊಳಕ್ಕಾಗಲ್ಲ. ಯಾಕೆಂದ್ರೆ ಜನ ಸರಿ ಇದಾರೆ, ಈ ಜನಗಳಿಗೆ ವಿಷಯ ಮುಟ್ತಾ ಇಲ್ಲ. ಅಮೆರಿಕದ ವಿಷಯ ಮುಟ್ಸಕ್ಕೆ ಟಿವಿ ಮಾಧ್ಯಮಗಳು ಅವು ಇವು ಎಲ್ಲ ಪಾಪ ಮುಟ್ಟಿಸ್ತದವೆ. ಈ ಪ್ರಜಾಕೀಯ ಮುಟ್ಟಿಸ್ತಿಲ್ಲ ಅಂತೀನಿ. ಅಲ್ಲ, ಈ ಪ್ರಜಾಕೀಯದರ್ ಇದಾರಲ್ಲ ಇವರು, ಇವರು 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 ಈ ಪ್ರಜಾಕೀಯದವರು ಇವ್ರೇನ್ ಕಮ್ಮಿ ಅಂತ ತಿಳ್ಕೊಂಬೇಡ ಇವರು. ಅಯ್ಯಯ್ಯೋ, ಹೆಚ್ಚು ಕಮ್ಮಿ ಮೂರರಿಂದ ನಾಲ್ಕು ಲಕ್ಷ ಜನ ಇದಾರೆ. ಓಟ್ ಹಾಕಿರೋದು ಎರಡ್ ಲಕ್ಷ ಜನ, ಒಂದ್ ಲಕ್ಷ ಜನ ಇರ್ಬೋದು ಕಣಯ್ಯ. ಪ್ರಜಾಕೀಯ ಸುರೀತಿ ಈ ಎಲೆಕ್ಷನ್ ಬೇಡ, ಮುಂದಿನ ಎಲೆಕ್ಷನ್ ನೋಡೋಣ, ನಮ್ಮ ಮಾವು ನಿತ್ತಾನೆ, ನಮ್ ಚಿಕ್ಕಪ್ಪ ನಿತ್ತಾನೆ, ನಮ್ ಧರ್ಮದವ್ ನಿತ್ತಾನೆ ಅಂತಲೂ ಒಂದಿಷ್ಟು ಜನ ಚೇಂಜ್ ಆಗಿರೋರು ಇದಾರೆ, ಇಲ್ಲ ಅಂತಿಲ್ಲ. ಅವ್ರಿಗೆ ಪೂರ್ತಿ ಪ್ರಜಾಕೀಯ ಅರ್ಥ ಆಗಿಲ್ಲ ಅಂತ ತಿಳ್ಕೊಳ್ಳೋಣ, ಅರ್ಧ ಬರ್ಧ ಅರ್ಥ ಐತಿ ಅಂತ ತಿಳ್ಕೊಳ್ಳೋಣ. ಹಿಂಗ ಅರ್ಧ ಬರ್ಧ ಅರ್ಥ ಆಗಿ ಸಮಾಜದಲ್ಲಿ ಕಷ್ಟಗಳನ್ನ ನಷ್ಟಗಳನ್ನ ನೋಡಿ ವ್ಯವಸ್ಥೆ ಬೇಡಪ್ಪ ಇದು ಅಂತ ನೋಟಾ ಬಟನ್ ಅದ್ಮಿರೋರು ಒಂದಿಷ್ಟು ಜನ ಇದಾರೆ. ಹಂಗೆ ಹಿಂಗೆ ಅಂತೇಳಿ ಈ ಪಕ್ಷ ಬೇಡ ಆ ಪಕ್ಷ ಬೇಡ, ಇದಕ್ಕೊಂದ್ಸತಿ ಚಾನ್ಸ್ ಕೊಡೋಣ ಅದಕ್ಕೊಂದ್ಸತಿ ಚಾನ್ಸ್ ಕೊಡೋಣ ಅನ್ನೋರು ಬಹಳ ಜನ ಇದಾರೆ. ಇವರೆಲ್ಲ ಸೇರ್ಸಿ ಒಂದ್ ನಾಲ್ಕು ಜನ ನಾಲ್ಕು ಲಕ್ಷ ಜನ ಬದಲಾವಣೆ ಬಯಸಿದರೆ ಅಂತಲೇ ಅನ್ಕೊಳಣ. ಈ ನಾಲ್ಕು ಲಕ್ಷ ಜನ ಅಟ್ಲೀಸ್ಟ್ ಹತ್ತೇ ಹತ್ತು ಜನ ಕೇಳಿದಿದ್ರೆ ಹತ್ತೇ ಹತ್ತು ಜನ ಕೇಳಿದಿದ್ರೆ ನಲವತ್ತು ಲಕ್ಷ ಜನ ಅಲ್ಲೇ ಆಗೋಗಿರೋರು. ಈ ನಲವತ್ತು ಲಕ್ಷ ಜನ ಇನ್ನು ಐದೈದು ಜನ ಕೇಳಿದಿದ್ರೆ ನಾಲ್ಕೈದು ಇಪ್ಪತ್ತು ಎರಡು ಕೋಟಿ ಜನ ಆಗೋಗಿರೋರು. ಎರಡು ಕೋಟಿ ವೋಟರ್ಸ್ ಆಗಿದ್ದಿದ್ರೆ ಇವತ್ತು ಪ್ರಜಾಕೀಯ ಅನ್ನೋದು ಅಥವಾ ಇನ್ಯಾವುದೋ ಒಂದ್ ಸರ್ಕಾರನೇ ರಚನೆ ಆಗಿರೋದು ಆಗ್ತಿಲ್ಲ. ಯಾಕೆ ಹೇಳ್ರಿ? ಉಪೇಂದ್ರನೇ ಬರ್ಬೇಕಪ್ಪ, ಉಪೇಂದ್ರನೇ ಲೇ ಸತ್ತೋಗಿರೋ ಎಣ ಓರಕ್ಕೂ ನಾಲ್ಕು ಜನ ಬೇಕು. ಆ ಅಂತದ್ರಲ್ಲಿ ಈ ಸತ್ತೋಗಿತ್ತಿ ಅನ್ನೋ ಸಮಾಜನ ಬಡ್ದು ಬಡ್ದು ಎದಳಲೇ ಎದಳಲೇ ಅಂತ ಹೇಳಕ್ಕೆ ಉಪೇಂದ್ರ ಒಬ್ಬ ಸಾಕ? ಅದ್ರಾಗೂ ಸತ್ತೋಗಿರೋ ಎಣನಾರು ಹಿಂಗ್ ಸುಮ್ಮನೆ ಮಂಕೊಂಡಿರ್ತೀವಿ. ಇವು ಹಂಗಲ್ಲ, ಆ ಪಕ್ಷಕ್ಕೊಂದ್ಸತಿ ಹಿಂಗ ಇಣುಕ್ ನೋಡ್ತವೆ, ಈ ಪಕ್ಷಕ್ಕೊಂದ್ಸತಿ ಹಿಂಗ್ ಇಣುಕ್ ನೋಡ್ತವೆ, ಅಯ್ಯೋ ಅಲ್ಲೇನೋ ಸಿಗ್ಲಿಲ್ ತಗ ಇಲ್ಲೇನೋ ಸಿಗ್ಲಿಲ್ ತಗ ಅಂತ ಅನ್ಕಂತವೆ. ಹಿಂಗೆಲ್ಲ ಆಗಿರೋ ಸಮಾಜನ ತಿದ್ದಬೇಕು ತೀಡ್ಬೇಕು ಅಂದ್ರೆ ಉಪೇಂದ್ರ ಮಾತ್ರ ಅಲ್ಲ ಕಣಯ್ಯ, ನಾವೆಲ್ಲರೂ ರೆಡಿ ಆಗ್ಬೇಕು. ನಾವೆಲ್ರು ನಾವೆಲ್ರು ಹತ್ತತ್ತು ಜನ ಕೇಳ ಅನ್ಕೊಂಡ್ರಯ್ಯ, ಎಲ್ರು ಶೇರ್ ಮಾಡ್ಕೊಂಡ್ ಅನ್ಕೊಂಡ್ರಯ್ಯ, ವಿಷಯನ ಎಲ್ರುವೆ ಹಂಚ್ಕೊಂಡು ಶೇರ್ ಮಾಡೋಣ, ಎಲ್ರುವೆ ಅವ್ರವ್ರ ಕೆಲಸ ಹಂಚ್ಕೊಳ್ಳೋಣ. ನೋಡಲ್ಲಿ ಒಬ್ಬ ಎಷ್ಟ್ ಜನ ಬರೀತಾವನೆ, ಆ ಒಬ್ಬ ಎಷ್ಟ್ ಜನ ವಿಡಿಯೋ ಮಾಡ್ತಾನೆ ನೋಡಲಿ, ಅಲ್ಲಿ ನೋಡಲ್ಲಿ ಒಬ್ಬ ಎಷ್ಟ್ ಜನ ತಮಟೆ ಬಡ್ಕೊಂಡು ಜನಗಳಿಗೆ ಹೇಳ್ತಾವನೆ. ಹೇಳ್ರಯ್ಯ, ಬೇಡ ಹಾಳಾಗೋಗ್ಲಿ. ನಾವೆಲ್ಲ ಈ ಸತಿಯಾ ನಿಮ್ ರಾಜಕೀಯದವರಿಗೆ ನೀವ್ ಮಾಡ್ತಿರೋದು ನೀವ್ ಕೇಳ್ತಿರೋದು ನಾವ್ ಹೇಳ್ದಂಗಲ್ಲ ಅಂತೇಳಿ ತೋರಿಸ್ಬೇಕು ಅಂತಲಾರುವೆ, ಅವ್ರಿಗೆ ಹೆದರಿಕೆ ಮೂಡ್ಸಕ್ಕಾರುವೆ ಒಂದಿಷ್ಟು ಜನ ಬೆನ್ ತಿರುಗಿಸಿ ಹಿಂಗ್ ನಿಂತ್ಕೊಳ್ರಯ್ಯ. ಹ ಹೋಗಯ್ಯ, ನಾವ್ ಈ ಸತಿ ಬೇರೆ ಪಕ್ಷಕ್ಕೆ ಓಟ್ ಹಾಕ್ತೀವಿ ಅಂತ ಆಕ್ ನೋಡ್ರಯ್ಯ. ನೀವ್ ಗೆಲ್ಲೋರಿಗೆ ಓಟ್ ಹಾಕ್ ಗೆಲ್ಲೋರಿಗೆ ಓಟ್ ಹಾಕ್ ಅವರೇ ಸರಿ ಅವರೇ ಸರಿ ಅನ್ನೋದ್ಕಿಂತನ ನಾವ್ ಗೆಲ್ಬೇಕಾಗಿರೋದು, ನಾವ್ ಗೆಲ್ಬೇಕು ಅಂದ್ರೆ ನಮಗ್ ನಾವೇ ಓಟ್ ಹಾಕಂತೀವಿ ಅನ್ನೋ ರೀತಿ ಒಂದ್ಸತಿ ಚೇಂಜ್ ಆಗಿ ನೋಡ್ರಣ. ಅವರು ಬರ್ತಾರೆ ಪ್ರಜಾಕೀಯದಂಗ್ ನಾವು ಮಾಡ್ತೀವಿ, ಅಯ್ಯೋಯ್ಯೋ ಪ್ರಜಾಕೀಯದಂಗ್ ಇನ್ ಮುಂದೆ ನಾವು ಸಭೆ ಸಮಾರಂಭ ಮಾಡಲ್ಲ, ಪ್ರಜಾಕೀಯ ಅಧಿಕಾರಕ್ಕೆ ಬರೋದೇ ಬೇಡ, ಈ ರಾಜಕೀಯದರೇ ಸರಿಯಾಗಿ ಹೋಗ್ಬಿಡ್ತಾರೆ. ಯಾಕೆ ಹೇಳ್ರಿ, ಜನ ಇದನ್ನ ಬಯಸ್ತಿದ್ದಾರೆ ಅಂದ್ರೆ ನಿಮಗೆ ಕೊಡಕ್ ರೆಡಿ ಆಗ್ತಾರೆ. ನೀವು ಇನ್ನು ಪಾಪ ಹಣ ಎಂಡ ಲಿಕ್ಕರು ನಿಕ್ಕರು ಬಯಸಿದ್ದೀರಾ ಅಂತ ಅವ್ರು ಅನ್ಕೊಂಡಾರೆ. ನೀವು ಇಲ್ಲ ನಾವ್ ಅದನ್ನ ಬಯಸ್ತಿಲ್ಲ ಅಂತ ಹೇಳಕ್ ಧೈರ್ಯ ಇಲ್ಲ. ಇನ್ನು ಯಾರೋ ಬಂದು ಉದ್ಧಾರ ಮಾಡ್ತಾರೆ ಅಂತ ಅನ್ಕೊಂಡು ಒಂದಿಷ್ಟು ಜನ ಇದಾರೆ. ಹಾಳಾಗೋಗ್ಲಿ, ಉಪೇಂದ್ರನ ಕೆಲಸ ಉಪೇಂದ್ರ ಮಾಡ್ಬಿಟ್ರು, ನನ್ ಕೆಲಸ ನಾನ್ ಮಾಡ್ತೀನಿ, ನಿಮ್ ಕೆಲಸ ಏನ್ ಮಾಡ್ಬೇಕು ಏನ್ ಮಾಡ್ಬೇಕು? ಯಾವನ್ ಫೇಸ್ಬುಕ್ ಯಾವನ್ ವಾಟ್ಸಪ್ ನೋಡಿರುವೆ ಒಂದು ವಿಷಯ ಶೇರ್ ಮಾಡ್ಕೊಳಕ್ ಆಗ್ತಿಲ್ಲ. ಲೈಕ್ ಒತ್ತೀರಾ ಇಲ್ಲ ಕಮೆಂಟ್ ಒತ್ತು ಕೈ ಬಿಡ್ತೀರಾ? ಶೇರ್ ಮಾಡ್ಕೊಳ್ರಯ್ಯ, ವಿಷಯ ಶೇರ್ ಮಾಡ್ಕೊಳ್ರಯ್ಯ. ಅಂದ್ರೆ ಒಂದ್ ಕವರ್ ಫೋಟೋ, ಹ್ಯಾಪಿ ಬರ್ತ್ಡೇ ಇಷ್ಟು ಬಿಟ್ರೆ ಇನ್ನೇನಾರು ಐತಾ? ಹಾ, ನಾಲ್ಕು ಲಕ್ಷ ಜನ ಪ್ರಜಾಕೀಯ ಇಷ್ಟಪಡ್ತಿರೋರು, ಒಪ್ಕೊಂಡಿರೋರು, ತಪ್ಕೊಂಡಿರೋರು ಎಲ್ರು ಒಂದ್ ದಿವಸ, ಯಾವ ಒಂದ್ ದಿವಸ ಈಗ ಇಪ್ಪತ್ತಾರಕ್ಕೆ ಏಳಕ್ಕೆ ಮೇಗೆ ಚುನಾವಣೆಗಳಿದಾವೆ ತಾನೆ, ಅಷ್ಟ್ರೊಳಗೆ ಒಂದ್ ದಿವಸ ಶೇರ್ ಮಾಡ್ರಿ ಆ ವಿಷಯನ, ಇಡೀ ಕರ್ನಾಟಕ ತುಂಬಾ ಪ್ರಜಾಕೀಯ ಹರಡೋಗುತ್ತೆ. ಒಂದ್ ದಿನಕ್ಕೆ ಎಲ್ಲಾ ಕಡೆ ಹೋಗುತ್ತಪ್ಪ. ಹೆಂಗಿದ್ರು ಒಂದೂವರೆ ಜಿ ಬಿ ನೆಟ್ ಹಾಕಂತೀರಾ, ಹೆಂಗಿದ್ರು ತರಂಗ ಗುಚ್ಚುಗಳನ್ನೆಲ್ಲ ನಮ್ಮ ದೇಶದಲ್ಲಿ ಮಾರ್ಕೊಂಡವ್ರೆ. ಆ ಮಾರ್ಕೊಂಡ್ರೆ ತರಂಗ ಗುಚ್ಚುಗಳನ್ನ ಇಟ್ಕೊಂಡು ನಾವೇನ್ ಮಾಡೋದು, ನೀವೇನ್ ಮಾಡ್ತೀರಾ? ಬಿ ಎಸ್ ಎನ್ ಎಲ್ ಮಕಡೆ ಆಯ್ತು, ಅದ್ ಮೇಲಾತು, ಇದ್ ಕೆಳಗಾತು, ಇದೆಲ್ಲ ವ್ಯವಸ್ಥೆ ಬದಲಾಗಬೇಕು ಬಿಡ್ರಿ. ಇದ್ ನನ್ ಕೈಯಿಂದ ಆಗಲ್ಲ, ಬರ್ಲಾ? ನಿಮ್ ಕೈಯಿಂದ ಆಗುತ್ತಾ? ಏನಪ್ಪ ಆದ್ರ ಆಗ್ಬೋದು. ಚೇಂಜ್ ಮಾಡ್ರಿ, ಚೇಂಜ್ ಮಾಡ್ರಿ, ಚೇಂಜ್ ಮಾಡ್ರಿ, ಎಲ್ಲ ಚೇಂಜ್ ಮಾಡ್ರಿ.